ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politiciansinindia.com ಮತ್ತು ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ Kaggalipura ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಮತ್ತೆ ಈಗ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಕೂಡ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಭಾಗದ ಬಿಜೆಪಿ ಪಕ್ಷದ ಮುಖಂಡರು ಸರಿಸುಮಾರು 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬಂದಿರುವಂತಹ ಸನ್ಮಾನ್ಯ ಶ್ರೀ ಸಿ ಶ್ರೀನಿವಾಸ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ.
ನಿಮಗೂ ವಂದನೆಗಳು.
ಸರ್ ಶ್ರೀನಿವಾಸ್ ಸರ್, ನೀವು ಬಹಳಷ್ಟು ಒಂದು 20 ವರ್ಷದಿಂದ ರಾಜಕೀಯ ನೋಡ್ತಾ ಬಿಜೆಪಿ ಪಕ್ಷದಲ್ಲಿ ಗುರುಸ್ಕೊಂತಾ ಬಂದ ಇದ್ದೀರಾ. ನಿಮ್ಮ ಒಂದು ರಾಜಕೀಯ ಮತ್ತು ಸಮಾಜ ಸೇವೆಗಳು ಯಾವಾಗ ಮತ್ತು ಹೇಗೆ ಪ್ರಾರಂಭ ಆಯಿತು ಸರ್?
20 ವರ್ಷದ ಹಿಂದೆ ಊರಲ್ಲಿ ಎಲ್ಲ ಜನ ಸೇರಿ ಒಬ್ಬರು ಸಂಜೀವಯ್ಯ ಅಂತ ಇದ್ರು, ಅವರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ರು. ಆಮೇಲೆ ಈಚಿಕ ಅಂತ ಇದ್ರು, ಅವರು ಮಾಜಿ ಅಧ್ಯಕ್ಷರು. ಅವ್ರ ಸಮ್ಮುಖದಲ್ಲಿ ನನ್ನ ಅಭ್ಯರ್ಥಿಯನ್ನು ಮಾಡಿ ಗೆಲ್ಲಿಸಿದ್ರು. ಆಮೇಲೆ ನಮ್ಮ ಯುವಕರು ಕೆಲವರು ರಾಜಶೇಖರ್, ಲಕ್ಷ್ಮೀನಾರಾಯಣ, ಇನ್ನು ಇತರರು ಕೆಲವರು ಎಲ್ಲ ಸೇರಿ ಒಟ್ಟುಗೂಡಿ ಫಸ್ಟ್ ಟೈಮಲ್ಲೇ ಅತಿ ಹೆಚ್ಚು ಮತಗಳಿಂದ ಜಯಭೇರಿ ಗಳಿಸಂಗೆ ಮಾಡಿ
ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ರು.
ಸದಸ್ಯರಾಗಿ ಅವಕಾಶ ಮಾಡಿಕೊಟ್ರು. ಅದೇ ಟೈಮಿನಲ್ಲಿ ಕ್ಯಾಟಗಿರಿ ಬಂದಿದ್ದರಿಂದ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡೋಕ್ಕೆ ಮುಂದುವರಿಸಿದ್ದೀನಿ.
ಸರ್, ತಾವು ರಾಜಕೀಯ ಈ ವ್ಯವಸ್ಥೆಗೆ ಬಂದ್ರಲ್ಲ, ಅವಾಗ ನಿಮ್ಮನ್ನು ಪ್ರೋತ್ಸಾಹಿಸಿದ ನೆಚ್ಚಿನ ಆದರ್ಶ ವ್ಯಕ್ತಿ, ನಿಮ್ಮ ರಾಜಕೀಯ ಗುರುಗಳು ಯಾರಿಗೆ ಮತ್ತು ಏನಕ್ಕೆ ಅವರಿಗೆ ರಾಜಕೀಯವಾಗಿ ಗುರುಗಳು ಅಂತ ಅನ್ಕೊಂಡ್ರಿ ಸರ್?
ಅವರು ನಮಗೆ ಅಧ್ಯಕ್ಷರಾಗೋದಕ್ಕೆ ತಿರ್ಗೆಲ್ಲ ಮೆಂಬರ್ಸ್ ಎಲ್ಲ ಕೂಡಿಸಿ ಮಾತಾಡಿ, ಇವರು ಈ ಸಲ ಆಗಲಿ, ನೆಕ್ಸ್ಟ್ ಇನ್ನೊಬ್ರು ಕೊಡೋಣ ಅಂತೇಳಿ ಅವರು ನಮ್ಗೆ ಸಪೋರ್ಟ್ ಮಾಡಿ ಅವ್ರಿಗೆ ಚೇರ್ಮನ್ ಮಾಡೋರು ನಮಗೆ.
ಯಾರು ಅವರ ಆದರ್ಶ ವ್ಯಕ್ತಿ?
ಎ ಶಿವಕುಮಾರ್, ಜಿಲ್ಲಾ ಪಂಚಾಯತ್ ಸದಸ್ಯರು. ಅವರು ನಮಗೆ ಸಪೋರ್ಟ್ ಮಾಡೋರು.
ಸರ್, ತಾವು ಮಾಜಿಗೆ ಅಧ್ಯಕ್ಷರಾಗಿ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ ಸರ್. ಸರ್, ಈಗ ಮೂಲಭೂತ ಸೌಕರ್ಯನ ಯಾವ ರೀತಿ ನಿಮ್ಮ ಭಾಗದಲ್ಲಿ ಮೊದಲು ವ್ಯವಸ್ಥೆ ಹೇಗಿತ್ತು, ನೀವು ಬಂದ್ಮೇಲೆ ಇದಕ್ಕೆಲ್ಲ ಯಾವ ರೀತಿ ಆದ್ಯತೆ ಕೊಟ್ರಿ ಸರ್?
ಮೊದಲೆಲ್ಲ ಚರಂಡಿಗಳಿರ್ಲಿಲ್ಲ, ಮಳೆ ನೀರೆಲ್ಲ ನಿಂತ್ಕೊಳ್ಳೋದು, ರೋಡ್ ಇರಲಿಲ್ಲ, ಎಲ್ಲೆಲ್ಲಿ ಕಸ ಸಾಲ ಎಲ್ಲ ಬಿದ್ದಿರೋದು. ಯಾವ್ದು ಬಂದ್ಮೇಲೆ ತಿರ್ಗಾ ಈ ಕೆಲವರು ವಿಡಿಯೋ ಪೆನ್ಷನ್ಗಳು, ವೃದ್ಧರ ಪೆನ್ಷನ್ಗಳು ಅವೆಲ್ಲ ಗುರುತಿಸಿ ಕೆಲವೆಲ್ಲ ಒಂದು 70-80 ಎಲ್ಲ ಮಾಡಿಸಿದ್ವಿ ನಾವೇನೆ ಓಡಾಡಿ, ತಾಲೂಕು ಆಫೀಸ್ಗೆಲ್ಲ ಓಡಾಡಿ ಮಾಡಿಸಿದ್ದೀವಿ. ಇವಾಗೂ ಮಾಡಿಸ್ತಾ ಇದ್ದೀವಿ.
ಸರ್, ಕುಡಿಯೋ ನೀರಿನ ವಿಚಾರದಲ್ಲಿ ಮೊದಲು ಕುಡಿಯೋ ನೀರಿನ ಸಮಸ್ಯೆ ಏನಾದರೂ ಇತ್ತಾ, ಅಥವಾ ನೀವು ಬಂದ್ಮೇಲೆ ಇದಕ್ಕೆ ಕುಡಿಯೋ ನೀರ್ ಕಡೆ ಯಾವ ರೀತಿ ಗಮನ ಹರಿಸಿದ್ರಿ?
ಕುಡಿಯೋ ನೀರು ಮಿನಿ ಟ್ಯಾಂಕ್ಗಳಲ್ಲಿ ಬಿಡೋರು ಅವಾಗ. ಆಮೇಲೆ ನಮ್ಮೂರಿಗೆ ಒಂದು ಓವರ್ ಟ್ಯಾಂಕ್ ಮಾಡ್ಸೋಣ, ನೀರು ಎಲ್ಲೆಲ್ಲಿ ಮನೆ ತನಕ ಬರ್ತೈತೆ ಅನ್ನೋ ಉದ್ದೇಶಕ್ಕಾಗಿ ನಾವು ಆವಾಗೇನೆ ನಾನು ಚೇರ್ಮನ್ ಆಗಿದ್ದಾಗೇನೆ ಇವರು ಶೋಭಾ ಕರಂದ್ಲಾಜೆಯವರು, ಆಮೇಲೆ ಅಶೋಕ್ ಏನಾಯ್ತು ಅಶೋಕ್ ಸಾಹೇಬ್ರು ಇದ್ರು ಅವಾಗ.
ಉತ್ತರಹಳ್ಳಿ ಕ್ಷೇತ್ರ ಇತ್ತು ಅವಾಗ.
ಉತ್ತರಹಳ್ಳಿ ಕ್ಷೇತ್ರ ಇತ್ತು, ಅಶೋಕ್ ಸಾಹೇಬ್ರು ಇದ್ರು ಅವ್ರ ಕಡೆ ಇದ್ದಾಗ. ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಫಂಡಿಂದ ಹಾಕ್ಸಿ ಇಲ್ಲಿ ಓವರ್ ಟ್ಯಾಂಕು ಮಾಡಿದ್ವು ನಾವು. ಅದು ಮೂರೂರ್ಗಾಯ್ತು, ರಮೇಶ್ ನಗರ ಕಾಲೋನಿ ನಮ್ಮೂರಿಗೆಲ್ಲ ಅದಕ್ಕೂ ಆಯಿತು. ಅವಾಗಿಂದ ಓವರ್ ಟ್ಯಾಂಕ್ ನೀರು ಇಲ್ಲಿ ಬಳಸ್ತಾವ್ರೆ. ಅಲ್ಲಿಂದ ಪೈಪ್ ಲೈನ್ಗೆ ಸಾಕಷ್ಟು ಅಮೌಂಟ್ ಬಿತ್ತು. ಆಗ ವರ್ಗ ಒಂದರಲ್ಲಿ ನಾನೇನೆ ಅಂತೆಲ್ಲ ಅಮೌಂಟ್ ರಿಲೀಸ್ ಮಾಡ್ತಿದ್ದೆ.
ಸರ್, ಈಗ ಸ್ವಚ್ಛತೆ ವಿಚಾರದಲ್ಲಿ ಬಂದಾಗ Bengaluru ನಗರದಾದ್ಯಂತ ಒಂದು ಸಮಸ್ಯೆಗಳು ಬಹಳಷ್ಟು ಕಡೆ ನಾವು ನೋಡಿದೀವಿ. ಕಸದ ಒಂದು ದೊಡ್ಡ ಸಮಸ್ಯೆ ಇದೆ. ನಿಮ್ಮ ಪಂಚಾಯತಿಯಲ್ಲಿ ಯಾವ ರೀತಿ ಕಸದ ಸಮಸ್ಯೆ ಇದೆ ಮತ್ತೆ ಇದಕ್ಕೆ ನಿಮ್ಮ ಪರಿಹಾರವಾಗಿ ನೀವು ಯಾವ ರೀತಿ ಆಲೋಚನೆ ಇಟ್ಕೊಂಡು ಮಾಡ್ತಾ ಇದ್ದೀರಿ ಸರ್?
ಈಗ ಅದು ಸಭೆಯಲ್ಲಿ ನಿರ್ಣಯ ಮಾಡ್ಕೊಂತೀವಿ. ನಿರ್ಣಯ ಮಾಡಿದಾಗ ಒಂದ್ಸಲಿ ಇದು ಕಸದು ಸಂಗ್ರಹ ಘಟಕ ಮಾಡೋಣ ಅಂತ ಅಧ್ಯಕ್ಷರೆಲ್ಲ ಹೇಳಿದ್ರು. ಆದರೆ ಅಲ್ಲಿ ಜಾಗದ ಸಮಸ್ಯೆ ಬೇರೆ, ಅವರು ಸರ್ಕಾರ ಗೌರ್ಮೆಂಟ್ ಕೇಸ್ ಹಾಕಿದ್ರು ಅದಕ್ಕೆ. ಯಾರು ಭೂಮಿ ಮೊದಲಿಂದ ಯಾರು ಅನುಭವ ಇದ್ರು ಅವರು ಇದು ಅಲ್ಲಿ ಮಾಡ್ಸಲ್ಲ ನಾವಂತ ಊರು ಅವ್ರಿಗೆಲ್ಲ ಹೇಳ್ಕೊಟ್ಟು ಅಕ್ಕಪಕ್ಕದ ಊರವ್ರಿಗೆಲ್ಲ ವಾಸನೆ ಬರ್ತದೆ ಅಂತ ಜನಗಳಿಗೆಲ್ಲ ಹೇಳ್ಕೊಟ್ಟು ಅಲ್ಲಿ ನಿಲ್ಸಿದ್ದಾರೆ. ಇವಾಗ ಲಾರಿಲಿ ಡಂಪ್ ಮಾಡಿಸ್ತಾವ್ರೆ ಅಷ್ಟೇ.
ಕಸದ ಇವಾಗೆಲ್ಲ ದಿನ ಗಾಡಿಗಳು ಬರ್ತಾವೆ ಇಲ್ಲಿ, ಕಸಗಳು ಹಾಕೊಂಡು ಹೋಯ್ತಾವ್ರೆ, ಅದೇನು ತೊಂದರೆ ಏನಿಲ್ಲ.
ಇದೆಲ್ಲ ಸರ್, ಅದಕ್ಕೆ
ಅದು ಏನಂದರೆ ಪಂಚಾಯತಿಲಿ ಅಮೌಂಟು ಜಾಸ್ತಿ ಪೋಲು ಆಯ್ತಾಯ್ತು.
ಸರ್, ಈಗ ನಿಮ್ಮ ಪಂಚಾಯತಿಯಲ್ಲಿ ಕಸ ವಿಲೇವಾರಿ ಘಟಕ ಅನ್ನತಕ್ಕಂಥದ್ದು ಇದೆಯಾ ಅಥವಾ ಬೇರೆ ಕಡೆ ಎಲ್ಲಾದ್ರೂ ಡಂಪ್ ಮಾಡ್ತೀರಾ?
ಈಗ ಬೇರೆ ಕಡೆ ಡಂಪ್ ಆಯ್ತು. ಅದು ನಮ್ಮ ಇತ್ತು ಅವಾಗ ಎಲ್ಲೆಲ್ಲಿ ಲೋಕಲಲ್ಲೆಲ್ಲ ಹಾಕೊಳೋರು ಜಮೀನುಗಳು ಅಲ್ಲಿ ಇಲ್ಲಿ.
ಹ್ಮ್ ಹ್ಮ್
ಈಗ ಜಮೀನುಗಳೆಲ್ಲ ಅವರು ಸಾಗುವಳಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಯಾರು ಹಾಕ್ಸ್ತಾ ಇಲ್ಲ.
ಹ್ಮ್
ಡಂಪ್ Bengaluru ಇಗೆಲ್ಲ ಕಳಿಸ್ತಾರೆ ಬೇರೆ ಲಾರಿಗಳು. ಇಲ್ಲೆಲ್ಲ ಚಿಕ್ಕ ಗಾಡಿಗಳೆಲ್ಲ ಹಾಕ್ಸಿ ದೊಡ್ಡ ಲಾರಿಗೆ ಡಂಪ್ ಮಾಡ್ತಾರೆ.
ಹ್ಮ್ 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 ಸರ್, ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳು ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತ ಶಾಲೆ ಮತ್ತೆ ಅಂಗನವಾಡಿಗೆ ಯಾವ ರೀತಿ ಆದ್ಯತೆ ಕೊಟ್ಟು ಮತ್ತೆ ಶಿಕ್ಷಣಕ್ಕೆ ಯಾವ ರೀತಿ ನಿಮ್ಮ ಆದ್ಯತೆ ಇದೆ ಸರ್?
ನಾವು ಮೊನ್ನೆನೂ ಎಲ್ಲ ಶಾಲೆಗಳಿಗೆಲ್ಲ ಅವರು ಇದು ಮೇಲೆ ತುರ್ಚಿ ಇದು ಮಾಡಿ ಕಾಂಕ್ರೀಟ್ ಎಲ್ಲ ರೆಡಿ ಮಾಡ್ಸಿರೋದು ಸೋರ್ತಾ ಇತ್ತು ಅಂದರು.
ಹ್ಮ್ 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 ಹ್ಮ್
ಅದನ್ನೆಲ್ಲ ರೆಡಿ ಮಾಡಿಸಿದ್ವಿ. ಈಗ ಆ ಬಾತ್ರೂಮ್ಗಳೆಲ್ಲ ಅದೆಲ್ಲ ಕ್ಲೀನ್ ಮಾಡಿಸಿ ಅದಕ್ಕೆ ರೆಡಿ ಮಾಡಿದ್ದೀವಿ.
ಹ್ಮ್
ನೀರಿನ ಟ್ಯಾಂಕ್ ಕುಂಡ್ರಿಸಿದ್ದೀವಿ.
ಹ್ಮ್
ಆಮೇಲೆ ನ್ಯಾಯ ಬೆಲೆ ಅಂಗಡಿ ಇರಲಿಲ್ಲ, ಸೊಸೈಟಿಯವರೆಲ್ಲ ತರೋಕ್ಕೆ Kaggalipura ಕ್ಕೆ ಹೋಗ್ತಾಯಿದ್ರು.
ಹ್ಮ್
ಆವಾಗ ನಾವೇ ಇದು ಮಾಡಿ ನಮ್ಮೂರೇ ಸೊಸೈಟಿ ಆಗಬೇಕು, ಅಲ್ಲಿಂದ ಹೊತ್ಕೊಂಬರೋಕ್ಕಾಗಲ್ಲ, ವೃದ್ಧರು ಇದೆಲ್ಲ ಇರ್ತಾರೆ, ಅದರಿಂದ ಇಲ್ಲೇ ಆಗಬೇಕಂತ ಇವರೇ ಸೋಮಶೇಖರ್ ಕಡೆಯಿಂದ ಲೆಟ್ರ್ ಮಾಡಿಸಿ ಇಲ್ಲಿ ಇದು ಮಾಡಿಸ್ಕೊಂಡು ಬಂದ ನಾವು ಏನೋ ಆರ್ಡ್ರ್ ಮಾಡಿಸ್ಕೊಂಡು ನಮ್ಮೂರಿಗೆ ಆಗ್ಬೇಕಂತ ಆಗಿ ಆಯಿತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಫೀಲ್ಡಲ್ಲೇ ನಮ್ಮ ಗ್ರಾಮ ಪಂಚಾಯಿತಿ ವರ್ಗ ಒಂದರಲ್ಲೇ ಅಮೌಂಟ್ ಹಾಕಿ ಅದು ರೆಡಿ ಮಾಡಿಸಿದ್ದಿತ್ತು.
ಹ್ಮ್ ಹ್ಮ್
ಸ್ಕೂಲು ಮಾಡಿಸಿದ್ದೀವಿ, ಅಂಗನವಾಡಿಗೂ ಏನು ಕೆಲಸ ಬೇಕೋ ರೆಡಿ ಮಾಡಿಸ್ಕೊಡ್ತಾ ಇದ್ದೀವಿ.
ಸರ್, ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿದೆ. ಲಾಸ್ಟ್ ಟೈಮ್ ಅಧ್ಯಕ್ಷರಿದ್ದಾಗಲೂ ಕೂಡ ಮತ್ತೆ ಈಗಲೂ ಕೂಡ ಆಗ್ತಾ ಇದೆ.
ಹೌದು.
ಇನ್ನು ಉಳಿದಿರುವಂತ ಅವಧಿಯಲ್ಲಿ ಅಭಿವೃದ್ಧಿ ಪರ ಮುಂದೆ ಆಲೋಚನೆ ಏನ್ ಇಟ್ಕೊಂಡಿದ್ದೀರಾ ಸರ್ ನೀವು?
ಈಗ ಊರಿನ ಜನಗಳಿಗೆ ಏನು ಹೇಳ್ದವ್ರೆ, ಮಶಾಣ ಮಾಡಿಸ್ಬೇಕು ನೀವು, ಮೆಂಬರ್ ಆಗೋದಲ್ಲ, ಮೆಂಬರ್ ಆದ್ಮೇಲೆ ಮಶಾಣ ಮಾಡ್ಬೇಕು.
ಹ್ಮ್
ಅದರಿಂದ DC ಕಡೆಯಿಂದ ಎಲ್ಲ ರೆಡಿ ಮಾಡಿಸಿದ್ದೀವಿ, ಸ್ಕೆಚ್ಚು ಆಗಿದೆ.
ಹ್ಮ್
ಈಗ ತಾಲೂಕು ಸರ್ವೇಯರು ಈ ಕಡೆ ಟೈಮ್ ಇಲ್ಲ ಅಂತ ನಾನು ಒಬ್ಬರೇ ಇರೋದು, ಎರಡು ತಾಲೂಕು ನೋಡ್ಬೇಕು ನಾನು ಅಂತ ಅಂದ್ಬಿಟ್ಟು ಅವರು ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಂದಾದಮೇಲೆ ಹದ್ಬಸ್ತು ಮಾಡಿಸಿ ಅದು ಕಾಂಪೌಂಡ್ ಮಾಡಿಸಿ ಬೋರ್ಡ್ ಹಾಕ್ತೀವಿ.
ಸರ್, ಖಂಡಿತ ತಾವು ಬಿಜೆಪಿ ಪಕ್ಷದ ಮುಖಂಡರಾಗಿ ಈ ಭಾಗದಲ್ಲಿ ಗುರುತಿಸ್ಕೊಂಡಿದ್ದೀರಾ, ನಿಷ್ಠಾವಂತ ಕಾರ್ಯಕರ್ತರಾಗಿದ್ದೀರಾ 20 ವರ್ಷದಿಂದ.
ಹ್ಞೂ ಹ್ಞೂ ಹ್ಞೂ
ಬಿಜೆಪಿ ಪಕ್ಷದ ಬಗ್ಗೆ ಏನು ನಿಮಗೆ ಇರುವಂತ ಅಭಿಮಾನ, ಗೌರವ, ಮತ್ತೆ ಈ ಭಾಗದಲ್ಲಿ ಪಕ್ಷದ ಸಂಘಟನೆಗೆ ಯಾವ ರೀತಿ ಒತ್ತು ಕೊಡ್ತಿದ್ದೀರಾ ಅಂತ ಸ್ವಲ್ಪ?
ಇಲ್ಲಿ ಊರಲ್ಲಿ ಅದೇ ಥರ ಜನ ಇದ್ದಾರೆ, BJPಗೆ ವೋಟ್ ಮಾಡೋರು ಅವರೇ. ದೇಶಕ್ಕೋಸ್ಕರ, ನರೇಂದ್ರ ಮೋದಿಗೋಸ್ಕರನ ಇಲ್ಲಿ ವೋಟ್ ಮಾಡ್ತಾರೆ. ಅದರಿಂದ ನಾವು ಅವತ್ತಿಂದ BJPಲಿ ಜನಗಳು ವೋಟ್ ಮಾಡ್ಕೊಂಬಂದವ್ರೆ, ನಾವು ಅವ್ರ ಕೈ ಹಿಡ್ಕೊಂಡ್ ಬಂದಿದ್ದೀವಿ. ಇನ್ನು ಮುಂದೆನೂ ಹಂಗೆ ಇದು ಮಾಡಿಕೊಂಡು ನಮ್ಮ ನರೇಂದ್ರ ಮೋದಿಯವರು ಇದು ಸುಭದ್ರವಾಗಿರ್ಬೇಕು ಸರ್ಕಾರ ಅನ್ನೋದು ನಮ್ಮ ಒಂದು ಉದ್ದೇಶ.
ಸರ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ನೀವು ಹೇಳಿದಾಗ ಈಗ ಮೋದಿಯವ್ರ ಬಗ್ಗೆ ಒಂದು ವಿಚಾರಗಳು, ನಿಮಗಿರುವಂತಹ ಪ್ರೀತಿ, ವಿಶ್ವಾಸ, ಅಭಿಮಾನ, ಗೌರವ ಅಂದ್ರೆ ಏನು, ಯಾವ ರೀತಿ ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ನೆನ್ಸ್ಕೊಳಕ್ ಇಷ್ಟಪಡ್ತೀರಾ ಸರ್ ಈ ಸಂದರ್ಭದಲ್ಲಿ?
ಹೌದು, ಅವ್ರಿಗೆ ಈಗ ಕೃಷಿ ರೈತರಿಗೆಲ್ಲ 2000 ರೂಪಾಯಿ ಬರಂಗೆ ಎಲ್ಲ ಅವ್ರಿಗೆ 6 ತಿಂಗಳಿಗೆ ಏನೋ ಹಾಕ್ತಾ ಇದ್ದಾರೆ, ವರ್ಷಕ್ಕೆ 2 ಇದು ಕೊಡ್ತಾ ಇದ್ದಾರೆ. ಅದರಿಂದ ನಮಗೆ ಅವರು ಮಾಡ್ತಾ ಇರೋ ಅಭಿವೃದ್ಧಿ ಕೆಲಸಗಳಿಗೆ ಮತ್ತು ಮಹಿಳೆಯರಿಗೆ ಧನ ಜನ್ ಅಕೌಂಟ್ ಮಾಡ್ಸವ್ರೆ, ತಿರ್ಗಾ ಕೆಲವು ಲೋನ್ಗಳೆಲ್ಲ ಕೊಡ್ತಾವ್ರೆ, ಫ್ರೀ ಲೋನ್ಗಳು ಕೊಡ್ತಾವ್ರೆ, ಸಬ್ಸಿಡಿ ಲೋನ್ ಕೊಡ್ತಾವ್ರೆ. ಮಹಿಳೆಯರಿಗೋಸ್ಕರ ಎಲ್ಲ ಕೆಲಸಗಳು ಕಾರ್ಯಗಳು ಮಾಡಿ ಅವ್ರಿಗೋಸ್ಕರ ಒಂದು ಇದರಲ್ಲಿ ಏನು ರಾಜಕೀಯದಲ್ಲಿ ಒಂದು ಸ್ಥಾನಮಾನಗಳು ಕೊಟ್ಟವ್ರೆ. ಅವ್ರಿಗೂ ಒಂದು ಒಳ್ಳೆ ಟಿಕೆಟ್ ಕೊಟ್ಟು ಅವರು ಮುಂದೆ ಬರಲಿ ಅಂತ ಹೇಳಿ ಅವರು ಒಂದು ಜನಗಳಿಗೆ ಒಂದು ಆಶ್ರಯ ಕೊಟ್ಟವ್ರೆ.
ಸರ್, ನಿಮ್ಮ ಒಂದು ಕ್ಷೇತ್ರದ ಯುವಕರು ಬಹಳಷ್ಟು ಜನ ನೀವು ಅನುಭವಗಳ ರಾಜಕಾರಣಿಯರ ಆಗಿದ್ದೀರಾ, ಅದಕ್ಕೆ ನಿಮ್ಮನ್ನು ಫಾಲೋ ಮಾಡ್ತಿದ್ದಾರೆ. ನಿಮ್ಮ ಕ್ಷೇತ್ರದ ಯುವಕರು ಮತ್ತೆ ನಿಮ್ಮ ಕಗ್ಗಲೀಪುರದ ಟೋಟಲ್ ಭಾಗದ ಒಂದು ಪಂಚಾಯತಿ ಭಾಗದ ಯುವಕರಿಗೆ ಈ ರಾಜಕೀಯವಾಗಿ ಯಾವ ರೀತಿ ನಡ್ಕೋಬೇಕು ಅನ್ನಕ್ಕಂಥದ್ದು ಸಲಹೆ ಸೂಚನೆ ಏನ್ ಕೊಡಕ್ ಇಷ್ಟಪಡ್ತೀರಾ?
ನಾವು ಪಕ್ಷ ಸಂಘಟನೆ ಮಾಡಬೇಕು, ಪಕ್ಷಕ್ಕಾಗಿ ದುಡಿಬೇಕು. ಎಲೆಕ್ಷನ್ ಬಂದಾಗ ಎಲ್ಲ ಒಗ್ಗಟ್ಟಾಗಿ ಸಂಘಟನೆ ಮಾಡಿ ಕೆಲಸ ಮಾಡಿ ಓಟ್ ಹಾಕ್ಸಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅನ್ನೋದೊಂದು ನಮ್ಮ ಉದ್ದೇಶ.
ಖಂಡಿತ ಸರ್. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು 2 ಬಾರಿ ಚುನಾಯಿತ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ನೀವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್ ಅವರಿಗೆ?
ಅವರಿಂದ ನಾವು ಅವ್ರಿಗೋಸ್ಕರ ನಾವು ಕೃತಜ್ಞತೆಗಳನ್ನು ಇವಾಗ ವಹಿಸ್ತಾ ಇದ್ದೀನಿ. ಜನರೇ ನಮ್ಮ ದೇವರುಗಳು ಅಷ್ಟೇ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ ಸರ್.
ನಿಮಗೂ ವಂದನೆಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ Kaggalipura ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತೆ ಬಿಜೆಪಿ ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ ಸಿ ಶ್ರೀನಿವಾಸ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ.
ವೀಕ್ಷಕರೇ, ಇಂತಹ ರಾಜಕಾರಣಿಯರು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಗಳನ್ನು ಮಾಡ್ತಿರ್ತಾರೆ ವೀಕ್ಷಕರೇ. ಅಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೀವಿ. ನೆನಪಿರಲಿ ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ಇಂಥ ಒಂದು ರಾಜಕಾರಣಿಯರು ನಿಮ್ಮ ಮನೆ ಹತ್ರ ಮತ್ತೊಮ್ಮೆ ಓಟಿಗೆ ಅಂತ ಬಂದಂಥ ಸಂದರ್ಭದಲ್ಲಿ ಇವರನ್ನೇ ಇಂಥವರನ್ನು ನೀವು ಆಯ್ಕೆ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಭಿವೃದ್ಧಿ ಪರ ಕಾಳಜಿ ಇಟ್ಕೊಂಡು, ಮುಂದೆ ಆಲೋಚನೆ ಇಟ್ಕೊಂಡು ಕೆಲಸ ಮಾಡ್ತಿರುವಂಥ ವ್ಯಕ್ತಿಗಳಿಗೆ ನೀವು ಆಯ್ಕೆ ಮಾಡಬೇಕಾಗತ್ತೆ. ಮತ್ತು ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.